ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಬಂಗಾರಪೇಟೆ ಬನಶಂಕರಿ ಸಿದ್ಧಾರ್ಥ ಲೇಔಟ್ ಅಲ್ಲಿ ಚೀಪ್ ಅಂಡ್ ಬೆಸ್ಟ್ಗೆ ಮಸಾಲೆ ಪುರಿ ಎಲ್ಲ ಸಿಗುತ್ತೆ. ಮಸಾಲೆ ಪುರಿ, ದಹಿ ಪುರಿ, ಬೇಲ್ಪುರಿ, ಪಾನಿಪುರಿ ಎಲ್ಲ ಚೆನ್ನಾಗಿ ಸಿಗುತ್ತೆ. ಸೊ ಹಾಗಾಗಿ ನಾನು ನಿಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಬನ್ನಿ, ತುಂಬ ಚೆನ್ನಾಗಿರುತ್ತೆ, ಕಮ್ಮಿ ಪ್ರೈಸು, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟೇಸ್ಟ್ ಮಾಡ್ಬೋದು ಅಲ್ಲ ಪ್ರೀತಾ? ನಾನು ನನ್ನ ಮಗ ಇಬ್ರು ಹೋಗ್ತಾ ಇದ್ದೀವಿ. ಇದೇ ಪಾಯಿಂಟ್, ಇಲ್ಲಿಗೆ ಬಂದಿದ್ದೀವಿ ನಾನು ನನ್ನ ಮಗ ಇಬ್ರು. ತುಂಬ ಚೀಪ್ ಅಂಡ್ ಬೆಸ್ಟ್ ಸಿಗುತ್ತೆ ಎಲ್ಲ ಥರ ಪಾನಿಪುರಿ, ದಹಿಪುರಿ, ಬೇಲ್ಪುರಿ.
ಅಮ್ಮ ಗಾಡಿ ಎಲ್ಲ ಹಾಕ್ಲಮ್ಮ?
ಇಲ್ಲೇ ಹಾಕು, ಮುಂದೆ ಮುಂದೆ ಇಲ್ಲ ಹಾಕು.
ಗಾಡಿ.
ಫಸ್ಟು ಮಸಾಲೆ ಪುರಿ. ಫಸ್ಟು ಮಸಾಲೆ ಪುರಿ ತೊಗೊಂಡಿದ್ದೀವಿ ಇಬ್ರು. ಆಮೇಲೆ ಏನು ತಗೋಬೇಕು? ಅವ್ನು ಸಖತ್ ಇಷ್ಟ ದಹಿ ಪುರಿ, ಪಾನಿಪುರಿ ತಗೊಂಡು. ಫಸ್ಟು ಮಸಾಲೆ ಹೆಂಗಿದೆ ಅಂತ ಟೇಸ್ಟ್ ಮಾಡಿ. ಇಲ್ಲಿ ಸುತ್ತಮುತ್ತ ಇದೆ, ಆದರೆ ಇಲ್ಲೇ ಕಮ್ಮಿ ಇರುತ್ತೆ. ಹೆಂಗೈತಮ್ಮ? ಚೆನ್ನಾಗಿ. ಯಾವ್ದಾದ್ರು ತಗೋ ನೀನು, ನಿನ್ಗೆ ಯಾವ್ದು ಬೇಕು ಯಾವ್ದಾದ್ರು ತಗೋ. ಇದು ಕೈಗೆಲ್ಲ ಆಗೈತೆ, ಕೈಗೆಲ್ಲ. ದಹಿ ಫೈನಲ್ ಪಾನಿಪುರಿ ತಿನ್ನು.
ತಗೋ ನೀನೆ.
ಇದನ್ನು ತಿನ್ಬಿಟ್ಟು ಹೊರಡೋದು.
2 3 4 3.
ಇಬ್ರು ಬೈಟು ಒಂದು ಪಾನಿಪುರಿ.
ಒಂದು ಪಾನಿಪುರಿ ಅಲ್ಲ, ಒಂದೊಂದೇ ಪಾನಿಪುರಿ.
ತಿನ್ನು ಸಾಕು. ಆಯ್ತಾ? ಚೆನ್ನಾಯ್ತವ? ಫೋನ್ ಪೇ ಮಾಡಿ ಬಿಡುದು. ಇದು ಸಿದ್ಧಾರ್ಥ ಲೇಔಟ್ ಅಲ್ಲ ಪ್ರೀತಾ? ಸಿದ್ಧಾರ್ಥ ನಗರ, ಮೈಸೂರು. ಇಲ್ಲೊಂದು ಬಂಗಾರಪೇಟೆ ಇದೆ, ಅಲ್ಲೊಂದಿದೆ, ಆದರೆ ಅಲ್ಲಿ ರಶ್ಶೇ ಇರಲ್ಲ, ಇಲ್ಲಿ ಚೆನ್ನಾಗಿರುತ್ತೆ ಅಲ್ಲ ಪ್ರೀತಾ? ಬಾ. ಕ್ರೌಡ್ ನೋಡಿ ಹೆಂಗೈತೆ. ಅಲ್ಲಿ ಒಬ್ಬರೇ ಒಬ್ರು ಕಸ್ಟಮರ್, ಇಲ್ಲಿ ಯಾರು ಇಲ್ವೇ ಇಲ್ಲ.
ನೋಡಲ್ಲಿ
ಈಗ ಏನಪ್ಪಿ?
ಅವರೇ ಎತ್ಕೊಳ್ಳೋದು, ಅವರೇ.
ಹಾ, ಮೆಡಿಸನ್ ಅಲ್ಲ.
ಹ್ಞೂ, ಮೆಡಿಸಿನ್.
ಹಾ ನಡಿ. ಓಕೆ ಫ್ರೆಂಡ್ಸ್, ನೋಡಿ ಇಲ್ಲಿ ಬಂದಿದ್ವಿ, ಸಿದ್ಧಾರ್ಥ ನಗರಕ್ಕೆ ಬಂದಿದ್ದೀವಿ. ಪಾನಿಪುರಿ, ಗೋಬಿ, ಸಾರಿ, ಪಾನಿಪುರಿ ದಹಿಪುರಿ ತಿನ್ನೋದಕ್ಕೆ ಸಿದ್ಧಾರ್ಥ ನಗರ ಕರ್ಕೊಂಡ್ ಬಂದಿದ್ದೀವಿ ಆಯ್ತಾ? ತಿಂದ್ಬಿಟ್ಟು ಹೊರಡ್ತಾ ಇದ್ದೀನಿ, ಸಿದ್ಧಾರ್ಥ ಹೋಗಿಲ್ಲ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.